ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಶಂಕರ್, ತಮಿಳು ನಿರ್ದೇಶಕ ಶಂಕರ್ ಒಂದು ಕಾಲದಲ್ಲಿ ದೊಡ್ಡ ಬ್ರ್ಯಾಂಡ್ ಡೈರೆಕ್ಟರ್, ಸೋಲಿಲ್ಲದ ಸರದಾರ ಅಂತ ಕರೆಸಿಕೊಂಡವರು. ಸಿನಿಮಾದಿಂದ ಸಿನಿಮಾಗೆ ತಮ್ಮ ಮೇಲೆ ಪ್ರೇಕ್ಷಕರಿಗೆ ನಿರೀಕ್ಷೆಗಳನ್ನ ಹೆಚ್ಚಿಸಿಕೊಂಡೇ ಬಂದವರು. ಆದರೆ ಈಗ ಟ್ರೆಂಡ್ ಬದಲಾಗಿದೆ. ಶಂಕರ್ ಕೂಡ ಸತತ ಸೋಲುಗಳನ್ನ ನೋಡ್ತಾ ಇದ್ದಾರೆ. ಅವರ ಬಹು ನಿರೀಕ್ಷಿತ ಗೇಮ್ ಚೇಂಜರ್ ಸಿನಿಮಾ ಕೂಡ ಮಿಶ್ರ ಪ್ರತಿಕ್ರಿಯೆಯನ್ನ ನೋಡ್ತಾ ಇದೆ. ಆದರೆ ಈಗಿನ ವಿಚಾರವನ್ನ ಬಿಟ್ಟು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಅಂದ್ರೆ ಅವರು ಸೋಲಿನ ದಾರಿ ಹಿಡಿಯೋದಕ್ಕೂ ಮುಂಚಿನ ದಿನಗಳು. ಅವರ ಸೂಪರ್ ಹಿಟ್ ಸಿನಿಮಾಗಳೆಲ್ಲವನ್ನ ಗಮನಿಸ್ತಾ ಹೋದ್ರೆ ಒಂದು ಫ್ಯಾಕ್ಟರ್ ಕಾಮನ್ ಅನ್ನಿಸ್ತಾ ಹೋಗುತ್ತೆ. ಶಂಕರ್ರ ಬಹುತೇಕ ಸಿನಿಮಾಗಳು ಇದೊಂದೇ ಕಾನ್ಸೆಪ್ಟ್ನಲ್ಲೇ ಇದೆ ಅನ್ಸುತ್ತೆ. ಆದ್ರೆ ಅದನ್ನ ತೋರಿಸೋದಕ್ಕಾಗಿ ಅವರು ಬೇರೆ ಬೇರೆ ರೀತಿಯ ಪ್ರಯತ್ನಗಳನ್ನ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಹಾಗಿದ್ರೆ ಏನಿದು ಕಾಮನ್ ಫ್ಯಾಕ್ಟರ್? ಶಂಕರ್ ನಂಬಿದ್ದ ಆ ವಿಷಯವೇ ಈಗ ಅವರ ಸೋಲಿಗೆ ಕಾರಣವಾಯ್ತಾ? ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made channel ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಶಂಕರ್ ಸಿನಿಮಾಗಳು ಅಂತ ಬಂದಾಗ ಮೊದಲು ನೆನಪಿಗೆ ಬರೋದು ಅದ್ದೂರಿತನ ಹಾಗೂ ಹೀರೋಯಿಸಂ. ಆದ್ರೆ ಇದರ ಜೊತೆಗೆ ಕತೆ, ಚಿತ್ರಕಥೆಯನ್ನು ಕೂಡ ಅದ್ಭುತವಾಗಿ ಕಟ್ಟಿಕೊಡ್ತಾ ಇದ್ದಿದ್ರಿಂದ ಶಂಕರ್ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ರು. ಶಂಕರ್ರ ಹಿಟ್ ಸಿನಿಮಾಗಳಲ್ಲಿ ಕೆಲವೊಂದು ಸಿನಿಮಾಗಳನ್ನ ಹೊರತುಪಡಿಸಿದ್ರೆ ಬಾಕಿ ಎಲ್ಲಾ ಸಿನಿಮಾಗಳ ಕಾನ್ಸೆಪ್ಟ್ ಆಲ್ಮೋಸ್ಟ್ ಸೇಮ್. ಅಥವಾ ಎಲ್ಲಾ ಕತೆಗಳಲ್ಲೂ ದೇಶ ಅಥವಾ ಸಮಾಜದ ಸಮಸ್ಯೆಗಳನ್ನ ಸರಿಪಡಿಸೋದು ಹೇಗೆ ಅನ್ನೋ ಆಂಗಲ್ನಲ್ಲೇ ಇರ್ತಾ ಇದ್ವು ಅನ್ನೋದರ ಕ್ಲೂ ಸಿಗುತ್ತೆ. ಆದ್ರೆ ಅದನ್ನ ಹೇಳ್ತಾ ಇದ್ದ ರೀತಿ ಅವರನ್ನ ಎಲ್ಲರೂ ಮೆಚ್ಚಿಕೊಳ್ಳುವಂತೆ ಮಾಡಿತ್ತು. ಮೊದಲಿಗೆ ಈ ಕ್ಯಾಟಗರಿಗೆ ಸೇರದ ಶಂಕರ್ ಸಿನಿಮಾಗಳನ್ನ ಹೇಳಿಬಿಟ್ಟು ನಂತರ ಸಾಮ್ಯತೆ ಇರೋ ಸಿನಿಮಾಗಳ ಕಡೆಗೆ ಬರ್ತೀನಿ. ಅವು ಕಾದಲನ್, ಬಾಯ್ಸ್, ಜೀನ್ಸ್, ಹಿಂದಿಯ 3 ಇಡಿಯಟ್ ಸಿನಿಮಾದ ರೀಮೇಕ್ ಸಿನಿಮಾ ನನ್ಬನ್ ಹಾಗೂ ಐ. ಈಗ ಶಂಕರ್ರ ಮೊದಲ ಸಿನಿಮಾಗೆ ಬರೋಣ. ಅದು ಜೆಂಟಲ್ಮನ್. ಶಂಕರ್ರ ಮೊದಲ ಹೀರೋ ಅರ್ಜುನ್ ಸರ್ಜಾ. ಈ ಸಿನಿಮಾದಲ್ಲಿ ಅವರು ಹೇಳಬೇಕು ಅಂತ ಹೊರಟಿದ್ದು ಸಮಾಜದಲ್ಲಿರೋ ಲಂಚಾವತಾರ, ಮೀಸಲಾತಿ, ಶಿಕ್ಷಣ ಕ್ಷೇತ್ರವನ್ನ ಹೇಗೆ ಹಾಳು ಮಾಡ್ತಾ ಇದೆ ಹಾಗೂ ಅದರಿಂದ ನೊಂದವರ ಸ್ಥಿತಿ ಏನಾಗಿದೆ ಅನ್ನೋದನ್ನ. ಇಲ್ಲಿ ನಾಯಕ ಕಳ್ಳ ಆಗಿರ್ತಾನೆ. ಆತ ಕದಿಯೋ ಸ್ಟೈಲ್, ಅವನ ಆಕ್ಷನ್ಗಳು ಸಿನಿಮಾದ ಹೈಲೈಟ್ ಆಗ್ತಾ ಹೋಗುತ್ತವೆ. ಆದ್ರೆ ಆತ ಯಾಕೆ ಕದೀತಾ ಇದ್ದಾನೆ ಅನ್ನೋದರ ಫ್ಲಾಶ್ ಬ್ಯಾಕ್ಗೆ ಹೋದಾಗ ಶಂಕರ್ ಉದ್ದೇಶ ಏನು ಅನ್ನೋದು ರಿವೀಲ್ ಆಗ್ತಾ ಹೋಗುತ್ತೆ. ಕೊನೆಗೆ ನಾಯಕ ಕದ್ದ ಹಣದಲ್ಲಿ ದೊಡ್ಡ ಕಾಲೇಜೊಂದನ್ನ ಕಟ್ಟಿಸಿರ್ತಾನೆ. ಅಲ್ಲಿ ಜಾತಿ, ಧರ್ಮ, ಆರ್ಥಿಕ ಸ್ಥಿತಿ ಯಾವ ರೀತಿಯ ಇನ್ಫ್ಲೂಯೆನ್ಸ್ ಇಲ್ಲದೆ ಎಲ್ಲರಿಗೂ ಮುಕ್ತವಾಗಿ ಶಿಕ್ಷಣ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಆತ ಇಷ್ಟೆಲ್ಲ ಮಾಡಿದ್ದ ಅನ್ನೋದನ್ನ ಹೇಳ್ತಾರೆ. ಇದರ ಬಳಿಕ ಅವರ ಇಂಡಿಯನ್ ಸಿನಿಮಾದಲ್ಲೂ ಕೂಡ ಇದೇ ಕಾನ್ಸೆಪ್ಟ್ ಕಾಣಿಸ್ತಾ ಹೋಗುತ್ತೆ. ಆದ್ರೆ ಅಲ್ಲಿ ಕತೆ ಹೇಳೋದಕ್ಕೆ ಶಂಕರ್ ಬಳಸಿಕೊಂಡಿದ್ದು ಒಬ್ಬ ವೃದ್ಧನನ್ನ. ಭಾರತದಲ್ಲಿ ನಡೀತಾ ಇರೋ ಲಂಚಾವತಾರ ಸ್ವಾತಂತ್ರ್ಯ ಹೋರಾಟಗಾರನೊಬ್ಬನನ್ನ ಹೇಗೆ ಕೆರಳಿಸುತ್ತೆ, ಇದಕ್ಕೆಲ್ಲ ಒಂದು ಅಂತ್ಯ ಹಾಡ್ಲೇಬೇಕು ಅಂತ ಆತ ಸ್ವತಃ ಆಕ್ಷನ್ಗೆ ಹೇಗೆ ಇಳಿತಾನೆ, ಇಳಿ ವಯಸ್ಸಲ್ಲಿ ಆತ ಬೇರೆ ಬೇರೆ ವೇಷಗಳಲ್ಲಿ ಹೋಗಿ ಲಂಚಕೋರರನ್ನ ಸದೆ ಬಡಿಯೋದು, ಆತನ ಆಕ್ಷನ್ಸ್, ಸುಭಾಷ್ ಚಂದ್ರ ಬೋಸ್ರಂತೆ ವೇಷ ತೊಟ್ಟು ಅದನ್ನ ಬ್ರ್ಯಾಂಡ್ ಮಾಡಿದ್ದು, ಇದೆಲ್ಲವೂ ಪ್ರೇಕ್ಷಕರ ಗಮನ ಸೆಳೆದಿರುತ್ತೆ. ಕೊನೆಗೆ ಲಂಚ ಅಂತ ಬಂದಾಗ ಮಗನನ್ನು ಕೂಡ ಸೇನಾಪತಿ ಬಿಡ್ಲಿಲ್ಲ ಅನ್ನೋದು ಈ ಸಿನಿಮಾದ ಸ್ಟ್ರಾಂಗ್ ಮೆಸೇಜ್ ಆಗಿತ್ತು. ಸಿನಿಮಾ ಸೂಪರ್ ಹಿಟ್ ಆಗಿ ಟ್ರೆಂಡ್ ಸೆಟರ್ ಆಗಿದ್ದು ಈಗ ಇತಿಹಾಸ. ನಂತರ ಬಂದ ಮುದಲ್ವನ್ ಸಿನಿಮಾದಲ್ಲೂ ಕೂಡ ಇದೇ ಸ್ಟೋರಿ ಲೈನ್ ಇತ್ತು.
ಮತ್ತೆ ಶಂಕರ್ ಹಾಗೂ ಅರ್ಜುನ್ ಸರ್ಜಾ ಜೋಡಿ ಒಂದಾಗಿತ್ತು. ಇಲ್ಲಿ ನಾಯಕ ಟಿವಿ ರಿಪೋರ್ಟರ್. ಸರ್ಕಾರದ ಆಡಳಿತದ ಹಾದಿ ತಪ್ಪಿದ್ರೆ ಸಮಾಜಕ್ಕೆ ಎಂತ ಕಂಟಕ ಆಗುತ್ತೆ ಅನ್ನೋದನ್ನ ಹೇಳೋದು, ಅದನ್ನ ಸರಿಪಡಿಸೋದು ಹೇಗೆ ಅನ್ನೋದನ್ನ ತೋರಿಸೋದು ಇಲ್ಲಿ ಶಂಕರ್ ಉದ್ದೇಶವಾಗಿತ್ತು. ತಾನೇ ಶೂಟ್ ಮಾಡಿದ್ದ ಸರ್ಕಾರದ ಒಂದಷ್ಟು ಕರಾಳ ಮುಖವನ್ನ ಸಿಎಂ ಸಂದರ್ಶನ ಮಾಡುವಾಗ ನಾಯಕ ಬಿಚ್ಚಿಡ್ತಾ ಹೋಗ್ತಾನೆ. ಇದು ಮುಖ್ಯಮಂತ್ರಿಯನ್ನ ಕೆರಳಿಸುತ್ತೆ. ಸಿಎಂ ಕುರ್ಚಿ ಅನ್ನೋದು ನೀನ್ ಅನ್ಕೊಂಡಷ್ಟು ಈಸಿ ಇಲ್ಲ, ಒಂದು ದಿನ ಸಿಎಂ ಆಗಿ ನೋಡು ಗೊತ್ತಾಗುತ್ತೆ ಅಂತ ಚಾಲೆಂಜ್ ಮಾಡ್ತಾನೆ. ಆ ಒಂದು ದಿನ ಸಿಎಂ ಆದಾಗ ನಾಯಕ ಏನೆಲ್ಲ ಮಾಡ್ತಾನೆ ಅನ್ನೋದು ಶಂಕರ್ರ ಮೆಸೇಜ್. ಹಲವು ಕಾರಣಗಳಿಂದ ಈ ಸಿನಿಮಾ ಸೂಪರ್ ಹಿಟ್ ಆಯ್ತು. ಹಿಂದಿಗೂ ರೀಮೇಕ್ ಆಗಿ ಅಲ್ಲೂ ಕೂಡ ಹಿಟ್ ಆಯ್ತು. ಶಂಕರ್ ಇಚ್ಛೆಯಂತೆಯೇ ಸಮಾಜಕ್ಕೆ ಒಂದು ಮೆಸೇಜ್ ಪಾಸ್ ಆಗಿತ್ತು. ನಂತರದಲ್ಲಿ ಬಂದ ಅನಿಯನ್ ಸಿನಿಮಾ ಬಗ್ಗೆ ಹೇಳೋದೇ ಬೇಡ. ಇದು ಶಂಕರ್ ಕೆರಿಯರ್ನಲ್ಲೇ ಬಹುತೇಕ ಜನರು ಇಷ್ಟಪಟ್ಟ ಸಿನಿಮಾ ಹಾಗೂ ಇಂದಿಗೂ ಅದೇ ಕ್ರೇಜ್ ಅನ್ನ ಉಳಿಸ್ಕೊಂಡಿರೋ ಸಿನಿಮಾ ಅಂತ ಹೇಳ್ಬೋದು. ಇಲ್ಲೂ ಕೂಡ ಶಂಕರ್ ಸಮಾಜದ ಹುಳುಕುಗಳ ಬಗ್ಗೆ ಹೇಳ್ತಾ ಹೋಗಿದ್ದು. ಆದ್ರೆ ಇಲ್ಲಿ ಅವರು ಒಬ್ಬ ಅಮಾಯಕ ವ್ಯಕ್ತಿ ತನ್ನ ಸುತ್ತ ನಡೀತಾ ಇರೋ ಘಟನೆಗಳನ್ನ ನೋಡಿ ಹೇಗೆ ಬದಲಾಗ್ತಾನೆ ಅನ್ನೋದು ಈ ಸಿನಿಮಾದಲ್ಲಿ ಹೈಲೈಟ್ ಮಾಡಿದ್ರು. ಕಲಿಯುಗದಲ್ಲಿ ಮಾಡೋ ಪಾಪಕೃತ್ಯಗಳಿಗೆ ಯಮಲೋಕದಲ್ಲಿ ಕೊಡೋ ಶಿಕ್ಷೆಯನ್ನ ಅನಿಯನ್ ಕೊಡ್ತಾ ಇದ್ದಿದ್ದು, ಗರುಡ ಪುರಾಣ, ಇದೆಲ್ಲ ಈ ಸಿನಿಮಾದ ಹೈಲೈಟ್. ಒಂದೊಳ್ಳೆ ಲವ್ ಟ್ರ್ಯಾಕ್ ಕೂಡ ಇದೆ ಅನ್ನೋದನ್ನ ಹೇಳೋದಕ್ಕೆ ರೆಮೋ ಪಾತ್ರ ಸೃಷ್ಟಿಯಾಗಿತ್ತು. ಸಿನಿಮಾ ಹಿಟ್ ಆಗಿದ್ದು ಒಂದು ಕಡೆ ಆದ್ರೆ ವಿಕ್ರಮ್ ಟ್ಯಾಲೆಂಟ್ ಕಂಡು ಇಡೀ ಭಾರತೀಯ ಸಿನಿಮಾ ಇಂಡಸ್ಟ್ರಿ ಫಿದಾ ಆಗಿತ್ತು. ಇದಾದ ಬಳಿಕ ಬಂದ ಸಿನಿಮಾ ಶಿವಾಜಿ the boss. ಇದರ ಕತೆಗೂ ಕೂಡ ಸಮಾಜದ ಕನೆಕ್ಷನ್ ಇತ್ತು. ವಿದೇಶದಲ್ಲಿ 10 ವರ್ಷಗಳ ಕಾಲ ಚೆನ್ನಾಗಿ ಸಂಪಾದಿಸಿ ಭಾರತದಲ್ಲಿ ಬಡವರು ಹಾಗೂ ಸಮಾಜ ಸೇವೆ ಮಾಡೋ ಉದ್ದೇಶ ಇಟ್ಕೊಂಡು ಬರೋ ಶಿವಾಜಿಯ ಸುತ್ತ ಈ ಸಿನಿಮಾ ಸುತ್ತುತ್ತೆ. ಒಳ್ಳೆಯ ಉದ್ದೇಶ ಇಟ್ಕೊಂಡವರಿಗೆ ಭಾರತ ಅಷ್ಟೊಂದು ಈಸಿ ಅಲ್ಲ ಅನ್ನೋದು ಗೊತ್ತಿರೋದೆ. ಅದನ್ನೇ ಈ ಸಿನಿಮಾದಲ್ಲಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ಶಿವಾಜಿಗೆ ಆದಿಶೇಷನನ್ನು ಲಂಚಕೋರ, ಕ್ರಿಮಿನಲ್, ಪಾಲಿಟಿಕ್ಸ್ ಲಿಂಕ್ ಇರೋ ಕಾಂಪಿಟೇಟರ್ ಸಿಗ್ತಾನೆ. ಸಮಾಜವನ್ನ ಉದ್ಧಾರ ಮಾಡಬೇಕು ಅನ್ಕೊಂಡ ತಪ್ಪಿಗೆ ಆತ ಏನನ್ನೆಲ್ಲ ಅನುಭವಿಸ್ಬೇಕಾಯ್ತು, ಕೊನೆಗೆ ಅದರಿಂದ ಹೇಗೆ ಸರ್ವೈವ್ ಆದ, ಅಂತಿಮವಾಗಿ ಅಂದುಕೊಂಡಿದ್ದನ್ನ ಮಾಡ್ತಾನ ಇಲ್ವಾ ಅನ್ನೋದು ಈ ಸಿನಿಮಾದ ಕ್ಲೈಮ್ಯಾಕ್ಸ್. ಸೂಪರ್ ಸ್ಟಾರ್ ರಜನಿಕಾಂತ್ ಕೆರಿಯರ್ಗೆ ಮರುಜೀವ ಕೊಟ್ಟ ಈ ಸಿನಿಮಾ ಸಾಕಷ್ಟು ವಿಚಾರಗಳಲ್ಲಿ ಸದ್ದು ಮಾಡ್ತು. ಈ ಸಿನಿಮಾ ಟೈಮ್ನಲ್ಲಿ ರಜನಿಕಾಂತ್ ಹೈಯೆಸ್ಟ್ ಪೇಯ್ಡ್ ಆಕ್ಟರ್ ಎನಿಸ್ಕೊಂಡಿದ್ರು. ಆ ಟೈಮ್ನಲ್ಲಿ ಅತಿ ಹೆಚ್ಚು ಗಳಿಕೆ ಕಂಡ ಇಂಡಿಯನ್ ಸಿನಿಮಾಗಳ ಲಿಸ್ಟ್ನಲ್ಲಿ ಈ ಸಿನಿಮಾ ಕೂಡ ಇತ್ತು. ನಂತರ ಬಂದಿದ್ದೆ ಎಂದಿರನ್. ಈ ಸಿನಿಮಾ ಇಡೀ ಇಂಡಿಯಾ ಸೌಂಡ್ ಮಾಡ್ತು. ಅದಕ್ಕೆ ಕಾರಣ ಸಿನಿಮಾ ಕತೆ ರೋಬೋ ಸುತ್ತ ಸುತ್ತುತ್ತೆ ಅನ್ನೋದು ಹಾಗೂ ಸೂಪರ್ ಸ್ಟಾರ್ ರಜನಿಕಾಂತ್ ಹೀರೋ ಅನ್ನೋದು. ಆಗಿನ ಕಾಲಕ್ಕೆ ಅದ್ದೂರಿ ಬಜೆಟ್ ಜೊತೆಗೆ ಅದ್ದೂರಿ ದೃಶ್ಯ ವೈಭವ ಸಿನಿಮಾ ನೋಡಿದವರನ್ನ ನಿಬ್ಬೆರಗಾಗಿಸಿತ್ತು. ವಿಷಯ ಏನಂದ್ರೆ ಇಲ್ಲೂ ಕೂಡ ಶಂಕರ್ ಸಮಾಜವನ್ನ ಲಿಂಕ್ ಮಾಡಿದ್ರು. ಹಿಂದಿನ ಸಿನಿಮಾಗಳಲ್ಲಿ ಸಮಾಜದಲ್ಲಿ ಆಲ್ರೆಡಿ ಇದ್ದ ಸಮಸ್ಯೆಗಳನ್ನ ಫೋಕಸ್ ಮಾಡಿದ್ರು. ಆದ್ರೆ ಈ ಸಿನಿಮಾ ಮೂಲಕ ಸಮಾಜಕ್ಕೆ ಕಾಡಬಹುದಾದ ಹೊಸ ಸಮಸ್ಯೆ ಏನು ಅನ್ನೋದನ್ನ ತೋರಿಸಿದ್ರು.
ಜೊತೆಗೆ ಅದನ್ನ ನಿಯಂತ್ರಿಸೋದು ಹೇಗೆ ಅನ್ನೋದನ್ನು ಕೂಡ ಹೇಳಿದ್ರು. ಇದಾದ ಬಳಿಕ ಇದರ ಎರಡನೇ ಪಾರ್ಟ್ ಬರುತ್ತೆ ಅಂದಾಗ್ಲೇ ಒಂದು ಕ್ಯೂರಿಯಾಸಿಟಿ ಇತ್ತು. ಅದಕ್ಕೆ ತಕ್ಕಂತೆ ಸ್ಟಾರ್ ಕಾಸ್ಟ್ ನಲ್ಲಿ ರಜನಿ ಜೊತೆಗೆ ಅಕ್ಷಯ್ ಕುಮಾರ್ ಸೇರ್ಕೊಂಡ್ರು. ಆಮಿ ಜಾಕ್ಸನ್ ಕೂಡ ಸೇರ್ಪಡೆಯಾದ್ರು. ನಿರೀಕ್ಷೆಯಂತೆಯೇ ಸಿನಿಮಾ ಒಳ್ಳೆ ಓಪನಿಂಗ್ ಪಡೀತು, ಕಲೆಕ್ಷನ್ ನಲ್ಲೂ ದಾಖಲೆ ಬರೀತು. ಆದ್ರೆ ಇದಾದ ಬಳಿಕ ಒಂದು ಮಾತು ಕೇಳಿ ಬಂತು. ಅದೇನಂದ್ರೆ ಮೊದಲ ಪಾರ್ಟ್ನಷ್ಟು ಎರಡನೇ ಪಾರ್ಟ್ ಕಿಕ್ ಕೊಡ್ಲಿಲ್ಲ ಅನ್ನೋದು. ಇದಾದ ಬಳಿಕ ಇಂಡಿಯನ್ ಸಿನಿಮಾ ಸೀಕ್ವೆಲ್ಗೆ ಶಂಕರ್ ಕೈ ಹಾಕಿದ್ರು. ಇಲ್ಲಿಂದ ಅವರ ಹಾದಿ ಎಲ್ಲೋ ತಪ್ಪಿ ಹೋಯ್ತು ಅನ್ನೋ ಮಾತುಗಳು ಈಗ ದಟ್ಟವಾಗಿದೆ. ಆದ್ರೆ ಇಂಡಿಯನ್ ಸೀಕ್ವೆಲ್ ಬಗ್ಗೆ ಅನೌನ್ಸ್ ಮಾಡಿದಾಗ ಅಥವಾ ಮೊದಲ ಪೋಸ್ಟರ್ ಬಿಟ್ಟಾಗ ಕ್ರೇಜ್ಗೆ ಧಕ್ಕೆ ಬಂದಿರಲಿಲ್ಲ. ಆದ್ರೆ ಯಾವಾಗ ಪದೇ ಪದೇ ಸಿನಿಮಾ ಪೋಸ್ಟ್ಪೋನ್ ಆಗ್ತಾ ಬಂತೋ ಆಗ್ಲೇ ಎಲ್ಲೋ ಮಿಸ್ ಹೊಡೆದಿದೆ ಅನ್ನೋ ಮಾತು ದಟ್ಟವಾಗ್ತಾ ಹೋಯ್ತು. ನಂತರ ಸಿನಿಮಾದ ಟೀಸರ್, ಟ್ರೇಲರ್ ಬಂದ್ಮೇಲೆ ಮಿಶ್ರ ಪ್ರತಿಕ್ರಿಯೆ ಬಂತು. ಗೆಟಪ್ಪು ಸೆಟಪ್ಪು ಮೊದಲ ಭಾಗದಷ್ಟು ಚೆನ್ನಾಗಿಲ್ಲ, ಆ ರೇಂಜ್ಗೆ ಕಿಕ್ ಕೊಡ್ತಾ ಇಲ್ಲ ಅಂತ. ಅದ್ಯಾವಾಗ ಇಂಡಿಯನ್ 2 ರಿಲೀಸ್ ಆಗಿ ಸಂಪೂರ್ಣವಾಗಿ ನೆಲ ಕಚ್ಚಿಕೊಳ್ತೋ ಶಂಕರ್ ಕತೆಗಳು ಔಟ್ಡೇಟೆಡ್ ಆಗ್ತಾ ಇವೆ ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿಬಂದ್ವು. ಅಂದಹಾಗೆ ಇಲ್ಲೂ ಕೂಡ ಅದೇ ಸಮಾಜಮುಖಿ ಕತೆ, ಕರಪ್ಷನ್ ವಿರುದ್ಧ ನಾಯಕನ ಹೋರಾಟದ ಕಥೆಯೇ ಇದ್ದಿದ್ದು. ಇಂಡಿಯನ್ ಭಾಗ 1ರಲ್ಲಿ ಕಮಲ್ ಹಾಸನ್ ಮೇಕಪ್ ನೋಡಿ ಫಿದಾ ಆಗಿದ್ದವರು ಭಾಗ 2ರ ಸೋಲಿಗೆ ಮೇಕಪ್ಪೇ ಕಾರಣ ಆಯ್ತು ಅಂತ ಕೂಡ ಹೇಳ್ಬಿಟ್ರು. ಅಲ್ಲಿಗೆ ಕಥೆಯನ್ನು ಕಾನ್ಸಂಟ್ರೇಟ್ ಮಾಡ್ಲಿಲ್ಲ, ಮೇಕಿಂಗ್ ಅನ್ನು ಕಾನ್ಸಂಟ್ರೇಟ್ ಮಾಡ್ಲಿಲ್ಲ ಅನ್ನೋ ಟೀಕೆಗೆ ಗುರಿಯಾದ್ರು. ಈಗ ಬಂದಿರೋ ಗೇಮ್ ಚೇಂಜರ್ನಲ್ಲೂ ಅದೇ ಪಾಲಿಟಿಕ್ಸ್, ಅದೇ ಸಮಾಜ, ಅದೇ ರೀತಿಯ ಸಮಸ್ಯೆಗಳು. ಆದರೆ ಸಿನಿಮಾಗೆ ಬರ್ತಾ ಇರೋದು ಮಾತ್ರ ಮಿಶ್ರ ಪ್ರತಿಕ್ರಿಯೆ. ಯಾವ ಒಂದು ಎಳೆಯನ್ನ ಇಟ್ಕೊಂಡು ವಿಭಿನ್ನವಾಗಿ ಸಿನಿಮಾ ಕೊಟ್ಟರೋ ಅದೇ ಶಂಕರ್ಗೆ ಈಗ ಆ ಸ್ಟೋರಿ ಲೈನ್ ಕೈ ಹಿಡಿತಾ ಇಲ್ಲ. ಒಂದು ಅಥವಾ ಎರಡು ಸೋಲುಗಳು ಒಬ್ಬ ನಿರ್ದೇಶಕನ ಟ್ಯಾಲೆಂಟ್ ಅನ್ನ ನಿರ್ಧರಿಸೋದಿಲ್ಲ ಅನ್ನೋದು ನಿಜವೇ. ಅಲ್ಲದೆ ಶಂಕರ್ ತಮ್ಮ ಕೆಪಾಸಿಟಿ ಏನು ಅನ್ನೋದನ್ನ ಹಿಂದಿನ ಸಿನಿಮಾಗಳಲ್ಲಿ ತೋರಿಸಿದ್ದಾರೆ. ಆದ್ರಿಂದ ಮುಂದೆ ಹೊಸ ಸ್ಟೋರಿ ಲೈನ್ ಹಿಡಿತಾರಾ ಅಥವಾ ಇದನ್ನೇ ಕಾಲಕ್ಕೆ ತಕ್ಕಂತೆ ಬದಲಿಸಿ ಹೊಸ ಸ್ಟೈಲ್ ನಲ್ಲಿ ನೀಡಿ ಕಮ್ಬ್ಯಾಕ್ ಮಾಡ್ತಾರೋ ಗೊತ್ತಿಲ್ಲ. ಶಂಕರ್ ಸಿನಿಮಾಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.